ಕನ್ನಡಕ್ಕೆ ಅನ್ಯಾಯ ಆದಾಗ ಮೊದಲು ಧ್ವನಿ ಎತ್ತುವುದೇ ಕರವೇ. ಯಾವುದೇ ಭ್ರಷ್ಟ ಅಧಿಕಾರಿಗಳಿಗೆ ತೆಲಿ ಬಾಗುವುದಿಲ್ಲ ಎಂದು KarnatakaRakshanaVedike ನಾರಾಯಣಗೌಡರ ಬಣದ ಅವಳಿ ಜಿಲ್ಲೆಯ ಉಸ್ತುವಾರಿ ಅಧ್ಯಕ್ಷ ಅಶೋಕ ಹಾರಿವಾಳ ಹೇಳಿದರು.
ನಮ್ದಲ್ಲ, ನಮ್ದು ಪಕ್ಷಾತೀತ, ಜಾತ್ಯತೀತ, ಧರ್ಮಾತೀತ ಎಲ್ಲರೂ ಕೂಡ Karnataka ದಲ್ಲಿ ಇರ್ತಕ್ಕಂಥ ಎಲ್ಲ ಧರ್ಮದವರು ಕೂಡ ಕನ್ನಡಿಗರೇ.
ಕೂಡಗಿ ಗ್ರಾಮದಲ್ಲಿ ಶನಿವಾರ ಆಯೋಜಿಸಿದ್ದ ಮೊಸರು ನಾಡಿನ ಕನ್ನಡಿಗರ ಸಮಾವೇಶ 69ನೇ ಗ್ರಾಮ ಘಟಕಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು.
ಕನ್ನಡವೇ ಜಾತಿ, ಕನ್ನಡವೇ ದೇವರು, ಕನ್ನಡವೇ ಧರ್ಮ ಅಂದುಕೊಂಡು ಸನ್ಮಾನ್ಯ ಶ್ರೀ ಟಿ.ಎನ್. Narayangowdru ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಇವತ್ತಿನ ದಿನ ನಾವು ಮುನ್ನುಗ್ತಾ ಇದ್ದೇವೆ ಬಂಧುಗಳೇ.
ಕನ್ನಡಕ್ಕೆ ಅನ್ಯಾಯ ಆದಾಗ ಕನ್ನಡದ ನೆಲ ಜಲ ಭಾಷೆಗಾಗಿ ಪ್ರಪ್ರಥಮವಾಗಿ ಗಟ್ಟಿ ಧ್ವನಿ ಎತ್ತಿ ಬೀದಿಗಿಳಿದು ಹೋರಾಟ ಮಾಡಿರುವುದು ನಮ್ಮ KarnatakaRakshanaVedike.
ಅದಕ್ಕ KarnatakaRakshanaVedike ಎಷ್ಟು ಶಾಂತಿ ಪ್ರಿಯರದೇವಿ ಅಷ್ಟೇ ನಾವು ಹೋರಾಟದಲ್ಲಿ ಅಷ್ಟು ನಾವು ದಿಟ್ಟತನನು ಇದು ಅದರ ಸಲುವಾಗಿ ನಾವು KarnatakaRakshanaVedike ಇವತ್ತಿನ ದಿನ ಸಹಕಾರ ನೀಡಿ ಬಹಳ ನಮ್ಮ ನಬೀ ಸಾಹ ದರ್ವೇಶ್ ಅವರು, ಶಿವಲಿಂಗ ಬಾಯ್ ಇಬ್ರಾಹಿಂಪುರ್ ಅವರು ಮತ್ತು ನಮ್ಮ ಇವರು ಅಬ್ದುಲ್ ರೆಹಮಾನ್ ಅವರು ಬಹಳ ಪ್ರಯತ್ನ ಮಾಡ್ಯಾರ, ಶತಾನುಗತ ಪ್ರಯತ್ನ ಮಾಡ್ಯಾರ.
ಇಂದು ಕೂಡಗಿ ಗ್ರಾಮದಲ್ಲಿ ರಕ್ಷಣಾ ವೇದಿಕೆ ಉದ್ಘಾಟನೆ ಆಗ್ತಾ ಇದೆ. ಇಂದು ನಾವು ಎಲ್ಲೆಡೆ ಕನ್ನಡಮಯವನ್ನಾಗಿ ಮಾಡಿದ್ದೇವೆ. ನಾವು ಯಾವ ರಾಜಕಾರಣಿಗಾಗಲಿ ಯಾವ ಭ್ರಷ್ಟ ಅಧಿಕಾರಿಗಳಿಗಾಗಲಿ KarnatakaRakshanaVedike ಎಂದು ತೆಲಿಬಾಗು ಕೆಲಸ ಮಾಡುವುದಿಲ್ಲ ಎಂದರು. ಈ ಸಂದರ್ಭದಲ್ಲಿ ಬಸವನ ಬಾಗೇವಾಡಿ ಹಿರೇಮಠದ ಶಿವಪ್ರಕಾಶ ಶಿವಾಚಾರ್ಯರು, ಕೊಲ್ಹಾರ ದಿಗಂಬರೇಶ್ವರ ಮಠದ ಕಲ್ಲಿನಾಥ ದೇವರು, ಕೂಡಗಿ ಗ್ರಾಮದ ಮೈರಾಜ ಫಿರಾ ಜಾಗೀರದಾರ ಮದನಿ ಅವರು ಸಾನ್ನಿಧ್ಯ ವಹಿಸಿದ್ದರು.
ಮತ್ತ ಎಲ್ಲರಿಗೂ ಕೂಡ ನಮ್ಮ ಈ ಊರಿನ ಹಿರಿಯರು ಸಹಕಾರ ನೀಡಿ ಇವತ್ತಿನ 69ನೇ ಗ್ರಾಮ ಘಟಕ ಉದ್ಘಾಟನೆ ಹಾಗೂ ಮೊಸರುನಾಡಿನ ಕನ್ನಡಿಗರ ಸಮಾವೇಶ ಅಧ್ಯಕ್ಷಿಸಿದ ಇವತ್ತಿನ ದಿನ ಪಾದಾರ್ಪಣೆ ಮಾಡ್ಯದಪ್ಪ ಅಂದ್ರ ಇವತ್ತಿನ ದಿನ ಹಿಡ್ಕೊಂಡು ಇನ್ನು ಮ್ಯಾಲ ಸುಪ್ರ ಅದಲ್ಲ, ನಮ್ದು ಪಕ್ಷಾತೀತ, ಜಾತ್ಯತೀತ, ಧರ್ಮಾತೀತ ಎಲ್ಲರೂ ಕೂಡ Karnataka ದಲ್ಲಿ ಇರ್ತಕ್ಕಂಥ ಎಲ್ಲ ಧರ್ಮದವರು ಕೂಡ ಕನ್ನಡಿಗರೇ.
ಕರವೇ ರಾಜ್ಯ ಉಪಾಧ್ಯಕ್ಷ ಎಂಸಿ ಮುಲ್ಲಾ ಮತ್ತು ಗ್ರಾಮದ ಎಲ್ಲಾ ಕರವೇ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲಸಾಬ್ ಸವಾರಗೋಳ ಜೊತೆ ಮಶಾಕ್ ಬಳಗಾರ, ಕನ್ನಡ ಧ್ವನಿ ನ್ಯೂಸ್, Vijayapur.
ಕನ್ನಡವೇ ಜಾತಿ, ಕನ್ನಡವೇ ದೇವರು, ಕನ್ನಡವೇ ಧರ್ಮ ಅಂದುಕೊಂಡು ಸನ್ಮಾನ್ಯ ಶ್ರೀ ಟಿ.ಎನ್. Narayangowdru ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಇವತ್ತಿನ ದಿನ ನಾವು ಮುನ್ನುಗ್ತಾ ಇದ್ದೇವೆ ಬಂಧುಗಳೇ. ಅದಕ್ಕ KarnatakaRakshanaVedike ಎಷ್ಟು ಶಾಂತಿ ಪ್ರಿಯರದೇವಿ ಅಷ್ಟೇ ನಾವು ಹೋರಾಟದಲ್ಲಿ ಅಷ್ಟು ನಾವು ದಿಟ್ಟತನನೂ ಇದು. ಅದರ ಸಲುವಾಗಿ ನಾವು KarnatakaRakshanaVedike ಇವತ್ತಿನ ಸಹಕಾರ ನೀಡಿ ಬಹಳ ನಮ್ಮ ನಬೀ ಸಾಹ ದರ್ವೇಶಿ ಅವರು, ಶಿವಲಿಂಗ ಬಾಯ್ ಇಬ್ರಾಹಿಂಪುರ್ ಅವರು ಮತ್ತು ನಮ್ಮ ಇವರು ಅಬ್ದುಲ್ ರೆಹಮಾನ್ ಅವರು ಬಹಳ ಪ್ರಯತ್ನ ಮಾಡ್ಯಾರ, ಶತಾನುಗತ ಪ್ರಯತ್ನ ಮಾಡ್ಯಾರ. ಮತ್ತ ಎಲ್ಲರಿಗೂ ಕೂಡ ನಮ್ಮ ಈ ಊರಿನ ಹಿರಿಯರು ಸಹಕಾರ ನೀಡಿ ಇವತ್ತಿನ 69ನೇ ಗ್ರಾಮ ಘಟಕ ಉದ್ಘಾಟನೆ ಹಾಗೂ ಮೊಸರುನಾಡಿನ ಕನ್ನಡಿಗರ ಸಮಾವೇಶ ಅಧ್ಯಕ್ಷಿಸಿದ್ದ ಇವತ್ತಿನ ದಿನ ಪಾದಾರ್ಪಣೆ ಮಾಡ್ಯದಪ್ಪ ಅಂದ್ರ ಇವತ್ತಿನ ದಿನ ಹಿಡ್ಕೊಂಡು ಇನ್ನು ಮ್ಯಾಲ ಸುಪ್ರದಶೆ ಪ್ರಾರಂಭ ಆಗುವುದರಲ್ಲಿ ಎರಡು ಮಾತು ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಬಯಸ್ತೀನಿ. ಕೋಲಾರದಲ್ಲಿ ಕೂಡ ಕನ್ನಡಮಯವನ್ನು ಮಾಡಿವಿ ಮತ್ತು ನಿಡಗುಂದಿಯಲ್ಲಿ ಕೂಡ ಕನ್ನಡಮಯವನ್ನ ಮಾಡಿವಿ. ಇನ್ನ ಬಸವನ ಬಾಗೇವಾಡಿಯಲ್ಲಿ ಅಂತೂ ಅಪ್ಪಟ ಕನ್ನಡಮಯವನ್ನ ಮಾಡಿವಿ. ನೀವೆಲ್ಲ ನೋಡ್ತಿದ್ರು ನೋಡಿ ಬರ್ರಿ. ಯಾಕಪ್ಪ ಅಂದ್ರೆ ಯಾವ ರಾಜಕಾರಣಿಗಾಗಲಿ ಯಾವ ಭ್ರಷ್ಟ ಅಧಿಕಾರಿಗಳಿಗಾಗಲಿ KarnatakaRakshanaVedike ಎಂದೂ ತೆಲೆಬಾಗುವ ಕೆಲಸ ಮಾಡುವುದಿಲ್ಲ.
ಅವರನ್ನೇ ತಲಿ ಬಗ್ಗಸದವ್ರನ್ನ ತಲೆಗೆ ಎತ್ತಿ ತೋರ್ಸಂತ ಕೆಲಸ ಯಾರಾದ್ರೂ ಮಾಡ್ತಾರೆ, ಅದು ನಮ್ಮ KarnatakaRakshanaVedike ಕಾರ್ಯಕರ್ತರು. ಅದರಲ್ಲಿ ಇಂಥ ಪೂಜ್ಯರು ನಮ್ಮ ಜೊತೆಗೆ ಇರ್ತಾರಪ್ಪ ಅಂದ್ರ ಇನ್ನಷ್ಟು ಆಣೆ ಬಲ ಬಂದಂತಾಗ್ತದ ನಮಗ ತಿಳಿಸಿ ಈ ಸಂದರ್ಭದಲ್ಲಿ ಹೇಳಿ ಈಗ ಶ್ರೀಗಳು ಮಾತಾಡ್ತಾರ. ಸಾನ್ನಿಧ್ಯ.
69ನೇ ಗ್ರಾಮ ಘಟಕ ಉದ್ಘಾಟನಾ ಸಮಾರಂಭ ಶುಭವಾಗಲಿ ತಮ್ಮ ಎಲ್ಲರಿಗಂತೂ ನಾನು ಹಾರೈಸುವುದು. ಕನ್ನಡದ ನೆಲ ಜಲ ರಕ್ಷಿಸುವುದು ನಮ್ಮ ನಿಮ್ಮೆಲ್ಲರ ಹೊಣೆ. ಸಂಘಟನೆಯ ಮುಖ್ಯ ಉದ್ದೇಶ ಸಮಾಜ ಸೇವೆಯಾಗಿರಬೇಕು. ಸಂಘಟನೆಯ ಎಲ್ಲ ಸದಸ್ಯರು, ಯುವಕರು ದುಶ್ಚಟಗಳನ್ನು ಬಿಟ್ಟು ಸಮಾಜಮುಖಿಯಾದಂತಹ ಕೆಲಸ ಮಾಡಬೇಕಂತ ನಾ ಈ ಎರಡು ಮಾತುಗಳನ್ನು ತಮ್ಮಲ್ಲಿ ಹೇಳ್ಬೋದು.
ಅಧ್ಯಕ್ಷ ನಾರಾಯಣ ಸಮರಸಿಂಹ Narayangowdru ಅವರ ಹಾದಿಯಲ್ಲಿ ನಡೀತಾ ಇರ್ತಕ್ಕಂಥ ಅಶೋಕಣ್ಣ ಹಾರಿವಾಳವರು. ಅಶೋಕಣ್ಣ ಹಾರಿವಾಳ ಬಗ್ಗೆ ಮಾತಾಡಿದ್ರೆ ಮಿನಿಮಮ್ ಒಂದು ತಾಸು ಮಾತಾಡ್ತೇನೆ. ಅದು ನನ್ನ ವೇದಿಕೆ ಹಾಡುತ್ತ ಇವತ್ತು ನಾನು ಮಾತಾಡುವಂತ ವೇದಿಕೆ. ಜಗತ್ತಿನೊಳಗೆ, ನಾಡಿನೊಳಗೆ ಎಷ್ಟೋ ಜನ ಎಷ್ಟೋ ಜನರನ್ನು ತುಳಿದು ಬೆಳೀತಾರೆ. ತುಳಿದು ಬೆಳೆಯುವಂತವ್ರು ಅಶೋಕಣ್ಣ ಹಾರಿವಾಳವರಲ್ಲ. ನನ್ನ ಜೊತೆ ಇರ್ತಕ್ಕಂಥವ್ರನ್ನ ಎಲ್ಲಾರನ್ನ ಮುಗಿದತ್ತಕ್ಕ ಎಬ್ಬಿಸಿ ಅವ್ರನ್ನ ಬೆಳೆಸಿ ಅವ್ರ ಜೊತೆ ಹೆಗಲ ಮ್ಯಾಗ ಕೈ ಹಾಕೊಂಡು ಅಡ್ಡಾಡುವಂತ ಏಕೈಕ ನಮ್ಮ ತಾಲೂಕಲ್ಲ, ನಮ್ಮ ಇಡೀ ರಾಜ್ಯದೊಳಗಿರ್ತಕ್ಕಂಥ ಚಿಕ್ಕ ವಯಸ್ಸಿನಲ್ಲಿಯೇ ಚೊಕ್ಕ ಗುಣವನ್ನು ಹೊಂದಿರತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಅಶೋಕಣ್ಣ ಹಾರಿವಾಳ ಅನ್ನುವಂತಹ ಏಕೈಕ ವ್ಯಕ್ತಿ. ಆ ನಮ್ಮ ವ್ಯಕ್ತಿ ಅಲ್ಲ, ಅದು ಎಲ್ಲ ನಮ್ಮ ಕನ್ನಡಿಗರ ಶಕ್ತಿ ಅನ್ನುವಂತ ಮಾತನ್ನ ಹೇಳ್ತಾ ಎಲ್ಲರೂ ಕೂಡ ಅತ್ಯಂತ ಸಹಕಾರವನ್ನ ಮಾಡಿ ಇವತ್ತಿನ 69ನೇ ಗ್ರಾಮ ಘಟಕ ಕೂಡಗಿ ಉದ್ಘಾಟನಾ ಸಮಾರಂಭ ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ರೀತಿಯಲ್ಲಿ ನಡೆದಿದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಮ್ಮ ಮುಸ್ಲಿಂ ಬಾಂಧವರ ಪವಿತ್ರವಾಗಿರ್ತಕ್ಕಂತಹ ಈ ರಂಜಾನ್ ದಿನದಂದು ಇದು ಎಲ್ಲ ಧರ್ಮದ ಭಾವೈಕ್ಯತೆಯ ಸಂಘಟನೆ ಅಂತ ಭಾವೈಕ್ಯತೆಯನ್ನು ಇಟ್ಕೊಂಡು ಎಲ್ಲರೂ ಕೂಡ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.